ಅದು ದೇಶದಲ್ಲೇ ದೊಡ್ಡದು ಎಂಬ ಖ್ಯಾತಿಯ ಜೊತೆಗೆ ವಿಭಿನ್ನವಾದ ವಿನ್ಯಾಸದಿಂದ ಕೂಡಿರುವ ಗಾಜಿನ ಮನೆ. ಇದೀಗ ಗಾಜಿನ ಮನೆಗೆ ಹೊಸ ಸಿಸ್ಟಮ್ ಅಳವಡಿಸಲಾಗಿದ್ದು, ಎಲ್ಲ ಋತುಮಾನಗಳಲ್ಲೂ ಗಾಜಿನ ಮನೆ ತಂಪಾಗಿ ಇರಲಿದ್ದು, ಪ್ರವಾಸಿಗರಿಗೆ ಮುದ ನೀಡಲು ಸಜ್ಜಾಗಿದೆ. ಹಾಗಿದ್ರೆ ಹೊಸ ಸಿಸ್ಟಮ್ ಯಾವುದು, ಅದನ್ನ ಅಳವಡಿಸಿರೋದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ. Davanagere ಗಾಜಿನ ಮನೆಯಲ್ಲಿ ಇನ್ನು ಮುಂದೆ ವರ್ಷಪೂರ್ತಿ ತಂಗಾಳಿಯ ಅನುಭವ. ಎಲ್ಲ ಋತುಗಳಲ್ಲೂ ಇರಲಿದೆ ಗಾಜಿನ ಮನೆಯಲ್ಲಿ ಮಂಜಿನ ಹಿತಾನುಭವ. ಸುಮಾರು 29 ಲಕ್ಷ ವೆಚ್ಚದಲ್ಲಿ ಗಾಜಿನ ಮನೆಯಲ್ಲಿ ಅಳವಡಿಸಲಾಗಿದೆ ಫಾಗ್ ಕೂಲ್ ಸಿಸ್ಟಮ್. ಗಾಜಿನಿಂದಲೇ ನಿರ್ಮಾಣವಾದ ಬೃಹತ್ತಾದ ಸುಂದರವಾದ ಗಾಜಿನ ಅರಮನೆ. ವಿದೇಶಿ ಗಿಡಗಳಿಂದ ಕಂಗೊಳಿಸುತ್ತಿರುವ ಗಾಜಿನ ಮನೆಯ ಸುತ್ತಲಿರುವ ಉದ್ಯಾನವನ. ಈ ದೃಶ್ಯ ಕಂಡು ಬಂದಿದ್ದು ಮಧ್ಯ ಕರ್ನಾಟಕ Davanagere ಯಲ್ಲಿರುವ ಗಾಜಿನ ಮನೆಯಲ್ಲಿ. ಹೌದು, ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಕುಂದವಾಡ ಕೆರೆಯ ಬಳಿ 108 ಮೀಟರ್ ಉದ್ದ, 68 ಮೀಟರ್ ಅಗಲ, 18 ಮೀಟರ್ ಎತ್ತರದಲ್ಲಿ ಈ ಗಾಜಿನ ಮನೆಯನ್ನ ನಿರ್ಮಾಣ ಮಾಡಲಾಗಿದೆ. bengaluru ಇನ ಲಾಲ್ಬಾಗ್ನಲ್ಲಿರುವ ಗ್ಲಾಸ್ ಹೌಸ್ಗಿಂತ ದೊಡ್ಡದಾಗಿರುವ ಈ ಗಾಜಿನ ಮನೆಯನ್ನ 26 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗಾಜಿನ ಮನೆ ನಿರ್ಮಾಣವಾಗಿದ್ದರೆ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ.
ವಿಸ್ತೀರ್ಣ ಹಾಗೂ ಸೌಂದರ್ಯದಿಂದ bengaluru ಇನ ಲಾಲ್ಬಾಗ್ ಗಾಜಿನ ಅರಮನೆಯನ್ನ ಮೀರಿಸುವಂತಿದೆ ಈ davanagere ಯ ಗ್ಲಾಸ್ ಹೌಸ್. ಮಧ್ಯ ಕರ್ನಾಟಕ davanagere ಯಲ್ಲಿ ಈ ಗ್ಲಾಸ್ ಹೌಸ್ ಇದ್ದು ತನ್ನ ಸೌಂದರ್ಯದಿಂದ ಎಲ್ಲರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಈ ಗಾಜಿನ ಮನೆ ವೀಕ್ಷಣೆಗೆ ಪ್ರವಾಸಿಗರು ಸಂಧ್ಯಾಕಾಲದಲ್ಲೇ ಆಗಮಿಸಬೇಕಾಗಿತ್ತು. ಆದರೆ ಇನ್ನು ಮುಂದೆ ಯಾವಾಗ ಬೇಕಾದರೂ ಎಂತಹ ಸುಡು ಬಿಸಿಲಿನಲ್ಲೂ ಕೂಡ ನೀವು ಗಾಜಿನ ಮನೆಗೆ ಎಂಟ್ರಿ ಕೊಡಬಹುದು. ಯಾಕಂದ್ರೆ ಗಾಜಿನ ಮನೆ ಇನ್ಮೇಲೆ ವರ್ಷದ ಎಲ್ಲ ಋತುಗಳಲ್ಲೂ ಕೂಲ್ ಕೂಲ್ ಆಗಿ ಇರಲಿದೆ. bengaluru ಇನ ಲಾಲ್ಬಾಗ್ನ ಗಾಜಿನ ಮನೆಯಂತೆಯೇ ಇಲ್ಲಿಯೂ ಸಹ ಫಾಗ್ ಕೂಲ್ ಸಿಸ್ಟಮ್ ಅಳವಡಿಸಲಾಗಿದೆ. 232 ಮೈಕ್ರೋ ನಾಜಲ್ಗಳನ್ನು ಅಳವಡಿಸಲಾಗಿದೆ. ಇದರ ಮೂಲಕ ಹಗಲು ವೇಳೆಯಲ್ಲಿ ಮಂಜಿನ ಹನಿಗಳು ಮುದ ನೀಡಲಿದೆ. ಬಾಹ್ಯ ಪರಿಸರದ ಉಷ್ಣಾಂಶ ಮಟ್ಟಕ್ಕಿಂತಲೂ ಗಾಜಿನ ಮನೆ ಒಳಗೆ 4 ಡಿಗ್ರಿಯಷ್ಟು ಇಳಿಕೆಯಾಗಲಿದ್ದು, ಗಾಜಿನ ಮನೆಯಲ್ಲಿ ವರ್ಷದ ಎಲ್ಲ ಋತುವಿನಲ್ಲೂ ಕೂಲ್ ಕೂಲ್ ವಾತಾವರಣ ಸೃಷ್ಟಿಯಾಗಿದೆ. ಸುಮಾರು 29 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಫಾಗ್ ಕೂಲ್ ಸಿಸ್ಟಮ್ ನಿರ್ಮಾಣವಾಗಿದ್ದು, 2023-24ನೇ ಆರ್ಥಿಕ ವರ್ಷದಲ್ಲಿ 2,41,148 ಜನರು ಗಾಜಿನ ಮನೆಯ ವೀಕ್ಷಣೆಗೆ ಭೇಟಿ ನೀಡಿದ್ದಾರೆ. ಗಾಜಿನ ಮನೆಯಲ್ಲಿ ವಿಶೇಷವಾಗಿ ಸಂಗೀತ ಕಾರಂಜಿ ವೀಕ್ಷಣೆಯಿಂದಲೇ ಸುಮಾರು 3.52 ಲಕ್ಷ ವಸೂಲಿಯಾಗಿದೆ. Davanagere ನಗರದಿಂದ ಕುಂದುವಾಡಕ್ಕೆ ಹೋಗುವ ಮಾರ್ಗದ ಮಧ್ಯದಲ್ಲಿರುವ ಈ ಗಾಜಿನ ಮನೆಯು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವುದರಿಂದ ಬೇರೆಡೆ ಪ್ರಯಾಣ ಮಾಡುವವರು ಇಲ್ಲಿಗೆ ಭೇಟಿ ನೀಡಿ ಗಾಜಿನ ಮನೆಯ ಸೌಂದರ್ಯವನ್ನ ಸವಿದು ಹೋಗುತ್ತಾರೆ.
ಫಾಗ್ ಕೂಲ್ ಸಿಸ್ಟಮ್ ವ್ಯವಸ್ಥೆ ಬಂದ ಮೇಲೆ ಗಾಜಿನ ಮನೆಯಲ್ಲಿ ಇನ್ನಷ್ಟು ಕಾರ್ಯಕ್ರಮ, ಸಿನಿಮಾ ಚಿತ್ರೀಕರಣದ ಜೊತೆಗೆ ವಿವಿಧ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತಿವೆ. ಅಲ್ಲದೆ ಗಾಜಿನ ಮನೆಯ ಪ್ರವಾಸಿಗರ ಸಂಖ್ಯೆಯೂ ಕೂಡ ಹೆಚ್ಚಿದೆ. ಇದರಿಂದ ಗಾಜಿನ ಮನೆಯ ಆರ್ಥಿಕ ಸಂಪನ್ಮೂಲ ಇನ್ನಷ್ಟು ಇಮ್ಮಡಿಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಇದೀಗ ಗಾಜಿನ ಮನೆ ಎಲ್ಲ ಋತುಮಾನಗಳಲ್ಲೂ ತಂಪಾಗಿ ಇರಲಿದ್ದು, ಪ್ರವಾಸಿಗರಿಗೆ ಗಾಜಿನ ಮನೆ ಮುದ ನೀಡುವುದರ ಜೊತೆಗೆ ಪ್ರವಾಸಿಗರಿಗೆ ಹಾಟ್ಸ್ಪಾಟ್ ಆಗಿ ಮಾರ್ಪಟ್ಟಿದೆ ಎಂದರೆ ತಪ್ಪಾಗಲಾರದು. ಒಟ್ಟಿನಲ್ಲಿ Davanagere ಯ ಗಾಜಿನ ಮನೆಯಲ್ಲಿ ಅಳವಡಿಸಿರುವ ಫಾಗ್ ಕೂಲ್ ಸಿಸ್ಟಮ್ ಗಾಜಿನ ಮನೆಯ ಉಷ್ಣಾಂಶವನ್ನ ಕಡಿಮೆಗೊಳಿಸುವುದರ ಜೊತೆಗೆ ಇಡೀ ಗಾಜಿನ ಮನೆಯನ್ನ ತಂಪಾಗಿರಿಸಲು ಅನುಕೂಲವಾಗಿದೆ. ಏನೇ ಆಗಲಿ, ಗಾಜಿನ ಮನೆ ವೀಕ್ಷಣೆಗೆಂದು ಬರುವ ಪ್ರವಾಸಿಗರು ತಂಪಾದ ವಾತಾವರಣದಲ್ಲಿ ಎಂಜಾಯ್ ಮಾಡುತ್ತಿರೋದು ಮಾತ್ರ ಸುಳ್ಳಲ್ಲ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ದಿವ್ಯಾ, one Kannada news, Davanagere.